ಮಸ್ಕಿ ಬಸ್ ನಿಲ್ದಾಣದಲ್ಲಿ ಅಸೌಕರ್ಯ, ಪ್ರಯಾಣಿಕರ ಮೂಗು ಮುಚ್ಚುವ ಪರಿಸ್ಥಿತಿ. ಮಸ್ಕಿ ಪಟ್ಟಣದ ಕಲ್ಯಾಣ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಅಭಾವದಿಂದ ಪ್ರಯಾಣಿಕರು ತೀವ್ರ ಅಸೌಕರ್ಯ ಅನುಭವಿಸುತ್ತಿದ್ದಾರೆ. ನಿಲ್ದಾಣದ ಹತ್ತಿರವಿರುವ ಚರಂಡಿ ಹಾಗೂ ಶೌಚಾಲಯದ ನೀರು ಹೊರಗೆ ಹರಿದು ನಿಲ್ದಾಣದ ಒಳವರೆಗೆ ಬರುತ್ತಿದ್ದು ದುರ್ವಾಸನೆ ವ್ಯಾಪಿಸಿದೆ. ದಿನಪೂರ್ತಿ ಬಸ್ ಪ್ರಯಾಣಿಕರು ಮೂಗು ಮುಚ್ಚಿಕೊಂಡು ತಿರುಗಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿಲ್ದಾಣದಲ್ಲಿ ತಾತ್ಕಾಲಿಕವಾಗಿ ಮಾಡಿದ ಚರಂಡಿ ಮಾರ್ಗಗಳು ತಡೆಗಟ್ಟಲ್ಪಟ್ಟಿರುವುದರಿಂದ ನೀರು ಸರಿಯಾಗಿ ಹೊರಹೋಗದೆ ನಿಂತು ಕದಡಿ ಹೋಗಿದೆ. ಸ್ಥಳದಲ್ಲಿ ಇರುವ ಆಹಾರ ಅಂಗಡಿಗಳು ಸಹ ದುರ್ವಾಸನೆ ಹಾಗೂ ಕಸದಿಂದಾಗಿ ತೊಂದರೆ ಅನುಭವಿಸುತ್ತಿವೆ. ಪ್ರಯಾಣಿಕರು ಹಾಗೂ ಸ್ಥಳೀಯರು ನಿಲ್ದಾಣದಲ್ಲಿ ಸ್ವಚ್ಛತೆ ಕಾಪಾಡುವಂತೆ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಮಾಡಿದ್ದರು ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಆಕ್ರೋಶ ವ್ಯಕ್ತವಾಗಿದೆ. ನಗರ ಪಂಚಾಯಿತಿ ಹಾಗೂ ಕೆಎಸ್ಆರ್ಟಿಸಿ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ಚರಂಡಿ, ಶೌಚಾಲಯ ದುರಸ್ತಿಗೆ ಮುಂದಾಗಬೇಕು ಎಂಬುದು ಸಾರ್ವಜನಿಕರ ಬೇಡಿಕೆ. ಇಲ್ಲವಾದರೆ ನಿಲ್ದಾಣದ ಪರಿಸರ ಆರೋಗ್ಯದ ದೃಷ್ಟಿಯಿಂದ ಅಪಾಯಕಾರಿಯಾಗಿದೆ ಎಂದು ನಾಗರಿಕರು ಎಚ್ಚರಿಸಿದ್ದಾರೆ.